ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಏಳನೇ ತರಗತಿ ಹಿಂದಿಯಲ್ಲಿ ಇವತ್ತು ಕಲಿಕಾ ಫಲ ಎಂಟರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಎಸ್ ಏಳನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಸಮಾಜ ವಿಜ್ಞಾನ, ಹಿಂದಿ ಮತ್ತು ವಿಜ್ಞಾನದಲ್ಲಿನೂ ಕೂಡ ಇಂಗ್ಲೀಷ್ನಲ್ಲಿನೂ ಕೂಡ ನಾವು ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇದ್ದೀವಿ. ಸೊ ದಯಮಾಡಿ ಆ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. सीखने के प्रतिफल आठ, सरल रचनाओं का अनुवाद करते हैं। निम्नलिखित चित्रों का उचित शब्द कन्नड़ और हिंदी में लिखिए। मर पेड़, सूर्य सूरज, कई हाथ, गुलाबी गुलाब, सर हार, लोट गिलास, ऋषि ऋषि, ಸೇಬು ಸೇಬ್, ಕಾಡು ಜಂಗಲ್, ರೂಪಾಯಿ रुपया, ಮನೆ ಘರ್, ಕೊಡೆ ಛತರಿ, ಟೊಮೆಟೊ ಟಮಾಟರ್, ಗಾಳಿಪಟ ಪತಂಗ, ಹಂಸ ಹಂಸ ಅಂತ ಹೇಳ್ತಾರೆ. ಇನ್ನು ಗತಿವಿಧಿ ಒಳಗಡೆ ನಿಮ್ನಲಿಖಿತ ಶಬ್ದಕ್ಕೂ ಹಿಂದಿ ಮೇ ಅನುವಾದ ಕೀಜಿಯೆ ಅಂತ ಕೇಳಿದ್ದಾರೆ. ಸೇಬು ಸೇಬ್, ಮಾವಿನ ಹಣ್ಣು ಆಮ್, ದ್ರಾಕ್ಷಿ ಅಂಗೂರ್, ದಾಳಿಂಬೆ ಅನಾರ್, ಸೀಬೆ ಹಣ್ಣು ಅಮರೂದ್, ಬಾಳೆಹಣ್ಣು ಕೇಲಾ, ಕಿತ್ತಳೆ ಸಂತ್ರ, ಮೂಸಂಬಿ ಮೀಠಾ ನಿಂಬು, ನೇರಳೆ ಹಣ್ಣು ಜಾಮೂನ್, ಕಲ್ಲಂಗಡಿ ಹಣ್ಣು ತರ್ಬೂಜ್, ಪರಂಗಿ ಹಣ್ಣು ಪಪಾಯ, ಅನಾನಸ್ ಅನಾನಸ್, ಅಂಜೂರದ ಹಣ್ಣು ಅಂಜೀರ್, ಹಲಸಿನ ಹಣ್ಣು ಕಟಹಲ್, ಸಪೋಟ ಹಣ್ಣು ಚಿಕ್ಕು, ಸೀತಾಫಲ್ ಶರೀಫಾ, ರಾಮ್ಫಲ್ ರಾಮ್ಫಲ್. ಈ ಕಡೆ ತರಕಾರಿಗಳ ಹೆಸರಿದ್ದಾವೆ. ಆಲೂಗಡ್ಡೆ ಆಲೂ, ಬದನೆಕಾಯಿ ಬೈಗನ್, ಟೊಮೆಟೊ ಟಮಾಟರ್, ಮೂಲಂಗಿ ಮೂಲಿ, ಕ್ಯಾರೆಟ್ ಗಾಜರ್, ಹಾಗಲಕಾಯಿ ಕರೇಲಾ, ಸೋರೆಕಾಯಿ ಲೌಕಿ, ಗಡ್ಡೆಕೋಸು ಶಲಗಂ, ಹೂಕೋಸು ಫೂಲ್ಗೋಬಿ, ಎಲೆಕೋಸು ಪತ್ತಾಗೋಬಿ, ಪುದೀನ ಸೊಪ್ಪು ಪುದೀನ, ಕೊತ್ತಂಬರಿ ಸೊಪ್ಪು ಧನಿಯಾ ಪತ್ತ, ಮೆಂತ್ಯ ಸೊಪ್ಪು ಮೇಥಿ, ಸೌತೆಕಾಯಿ ಕಕಡಿ, ಶುಂಠಿ ಅದರಕ್, ಈರುಳ್ಳಿ ಪ್ಯಾಜ್, ಬೆಳ್ಳುಳ್ಳಿ ಲಹಸುನ್, ಹುಣಸೆ ಹಣ್ಣು ಇಮಲಿ, ಮೆಣಸಿನಕಾಯಿ ಹರಿ ಮಿರ್ಚ್, ಹುರುಳಿಕಾಯಿ ಬೀನ್ಸ್. ಕನ್ನಡಕ್ಕೆ ಅನುವಾದ ಮಾಡಿ ಬರೀರಿ. ಮುಜೆ ಪೈಸೆ ಚಾಹಿಯೆ, ನನಗೆ ಹಣ ಬೇಕು. ಪೇಡ್ ಪರ್ ಚಿಡಿಯಾ ಹೇ, ಮರದ ಮೇಲೆ ಪಕ್ಷಿಗಳಿವೆ. ಆಪ್ಕೋ ಕ್ಯಾ ಚಾಹಿಯೆ, ನಿಮಗೇನು ಬೇಕು? ಲಡ್ಕೆ ಪಾಠಶಾಲಾ ಸೆ ಘರ್ ಆತೆ ಹೈ, ಮಕ್ಕಳು ಶಾಲೆಯಿಂದ ಮನೆಗೆ ಬರುತ್ತಾರೆ. ಘರ್ ಅಂದರೆ ಮನೆಗೆ. ಮೈ ಬಾಜಾರ್ ಸೆ ತರಕಾರಿ ಲಾತಾ ಹೂ, ನಾನು ಪೇಟೆಯಿಂದ ತರಕಾರಿಗಳನ್ನು ತರುತ್ತೇನೆ. ಉಮಾ ಔರ್ ರಮಾ ರೇಡಿಯೋ ಪರ್ ಗಾತಿ ಹೈ, ಉಮಾ ಮತ್ತು ರಮಾ ರೇಡಿಯೋದಲ್ಲಿ ಹಾಡುತ್ತಾರೆ. ಆಲ್ರೆಡಿ ಮೈ ಬಾಜಾರ್ ಸೆ ತರಕಾರಿ ಲಾತಾ ಹೂ, ಇಲ್ಲಿ ಸೇಮ್ ಆಗಿರ್ತಕ್ಕಂಥದ್ದು ವಾಕ್ಯ ಇದೆ ನೋಡಿ. ಪಿತಾಜಿ ಪತ್ರ ಲಿಖ್ ರಹೇ ಹೈ, ತಂದೆಯವರು ಪತ್ರ ಬರೆಯುತ್ತಿದ್ದಾರೆ. ಗಾಯ್ ಪಾನಿ ಪೀ ರಹಿ ಹೇ, ಆಕಳು ನೀರು ಕುಡಿಯುತ್ತಿದೆ. ಬಚ್ಚಾ ಸೋ ರಹಾ ಹೇ, ಮಗು ಮಲಗುತ್ತಿದೆ. ನೌಕರ್ ಘರ್ ಮೇ ಕಾಮ್ ಕರ್ ರಹಾ ಹೇ, ನೌಕರನು ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಹಮ್ ಕಲ್ ತಮಾಷಾ ದೇಖ್ನೆ ಗಯೇ ಥೇ, ನಾವು ನಿನ್ನೆ ತಮಾಷೆ ನೋಡಲು ಹೋಗಿದ್ದೆವು. ಮೈ ಡಾಕ್ಘರ್ ಗಯಾ ಥಾ, ನಾನು ಅಂಚೆ ಕಚೇರಿಗೆ ಹೋಗಿದ್ದೇನು. ಸುಬ್ಬಲಕ್ಷ್ಮಿ ಜಿ ಸಭಾ ಮೇ ಗಾ ರಹಿ ಥಿ, ಸುಬ್ಬಲಕ್ಷ್ಮಿ ಅವರು ಸಭೆಯಲ್ಲಿ ಹಾಡುತ್ತಿದ್ದರು. ರೈಲ್ ಗಾಡಿ ತೇಜಿ ಸೆ ಜಾ ರಹಿ ಥಿ, ರೈಲು ಬಂಡಿ ವೇಗದಿಂದ ಹೋಗುತ್ತಿತ್ತು.
ಹಿಂದಿಗೆ ಅನುವಾದ ಮಾಡಬೇಕಾಗಿದೆ. ನೀನು ಯಾರು? ಆಪ್ ಕೌನ್ ಹೋ? ನಾವು ವಿದ್ಯಾರ್ಥಿಗಳು. ಹಮ್ ವಿದ್ಯಾರ್ಥಿ ಹೈ. ನಾನು ಬರೆಯುತ್ತೇನೆ. ಮೈ ಲಿಖ್ ರಹಾ ಹೂಂ. ನಾನು ಹಳ್ಳಿಗೆ ಹೋಗುತ್ತೇನೆ. ಮೈ ಗಾಂವ್ ಜಾತಾ ಹೂಂ. ಜಾನಕಿ ಮತ್ತು ಕಮಲ ಹಾಡುತ್ತಾರೆ. ಜಾನಕಿ ಔರ್ ಕಮಲ್ ಗಾತೆ ಹೈ. ಇದು ಗೋಪಾಲನ ಮನೆ. ಯಹ ಗೋಪಾಲ್ ಕಾ ಘರ್ ಹೇ. ಅವನಿಗೆ ಹಣ್ಣು ಕೊಡಿ. ಉಸೆ ಫಲ್ ದೀಜಿಯೇ. ನಿಮಗಾಗಿ ಪುಸ್ತಕ ತರುತ್ತೇನೆ. ಆಪ್ಕೆ ಲಿಯೆ ಪುಸ್ತಕ್ ಲಾತಾ ಹೂಂ. ಅವರಿಗೆ ಔಷಧ ಕೊಡಿ. ಉನ್ಹೆ ಔಷಧ ದೀಜಿಯೇ. ನಾನು ಮನೆಗೆ ಹೋಗುತ್ತೇನೆ. ಮೈ ಘರ್ ಜಾತಾ ಹೂಂ. ಹುಡುಗರು ಮೈದಾನದಲ್ಲಿ ಆಡುತ್ತಾರೆ. ಬಚ್ಚೆ ಮೈದಾನ್ ಮೇ ಖೇಲ್ ರಹೆ ಹೈ. ರೈಲು ಮೈಸೂರಿಗೆ ಹೋಗುತ್ತದೆ. ರೇಲ್ ಮೈಸೂರು ಜಾತಿ ಹೈ. ಪ್ರಧಾನಮಂತ್ರಿ ಅವರು ಭಾಷಣ ಮಾಡುತ್ತಿದ್ದಾರೆ. ಪ್ರಧಾನಮಂತ್ರಿ ಭಾಷಣ ಕರ್ ರಹೆ ಹೈ. ಹಸುಗಳು ಹುಲ್ಲು ಮೇಯುತ್ತಿವೆ. ಗಾಯ್ ಘಾಸ್ ಚರ್ ರಹಿ ಹೈ. ನಾಳೆ ಶಾಲೆಗೆ ರಜೆ ಇರುವುದು. ಕಲ್ ಸ್ಕೂಲ್ छुट्टी ಹೇ ಯಾ ಕಲ್ ಪಾಠಶಾಲಾ छुट्टी ಹೇ ಅಂತ ಬರೀರಿ. ಹಿಂದಿ ಮೇ ಅನುವಾದ ಕೀಜಿಯೆ ಅಂತ ಗದ್ಯಾಂಶ ಭಾಗಗಳೇ ಇದ್ದಾವೆ. ಭಾರತ ನಮ್ಮ ದೇಶ, ದೆಹಲಿ ಇದರ ರಾಜಧಾನಿಯಾಗಿದೆ. ಈ ವಿಶಾಲ ನಗರದಲ್ಲಿ ನಾವು ಪುರಾತನ ಮತ್ತು ಆಧುನಿಕ ಸಂಸ್ಕೃತಿಯನ್ನು ಕಾಣುತ್ತೇವೆ. ಭಾರತ್ ಹಮಾರಾ ದೇಶ ಹೇ, ದೆಹಲಿ ಇಸ್ಕಿ ರಾಜಧಾನಿ ಹೇ. इस विशाल नगर में हम पुरातन ಅಂದ್ರೆ ಪ್ರಾಚೀನ और आधुनिक संस्कृति देखते हैं. ರಾಜು ನಾಲ್ಕನೇ ತರಗತಿಯಲ್ಲಿ ಓದುತ್ತಾನೆ. ಅವನು ತುಂಬಾ ಬುದ್ಧಿವಂತ ಮತ್ತು ಸಾಹಸಿ ಹುಡುಗನಾಗಿದ್ದನು. ರಾಜು ಚೌಥಿ ಕಕ್ಷಾ ಮೇ ಪಢ ರಹಾ ಹೈ. ವಹ ಬಹುತ್ ಹೋಶಿಯಾರ್ ಔರ್ ಸಾಹಸಿ ಲಡ್ಕಾ ಥಾ. ಕಾಡಿನಲ್ಲಿ ಒಂದು ಅರಳಿ ಮರವಿತ್ತು. ಆ ಮರದಲ್ಲಿ ಹಲವಾರು ಪಾರಿವಾಳಗಳು ವಾಸಿಸುತ್ತಿದ್ದವು. ಜಂಗಲ್ ಮೇ ಏಕ್ ಪೀಪಲ್ ಕಾ ಪೇಡ್ ಥಾ. ಉಸ್ ಪೇಡ್ ಮೇ ಬಹುತ್ ಸಾರೆ ಕಬೂತರ್ ರಹತೆ ಥೇ. ಬಸವಣ್ಣ ಕರ್ನಾಟಕದ ಸಂತ ಶರಣರಲ್ಲಿ ಪ್ರಮುಖರು. ಇವರು ವಚನ ಸಾಹಿತ್ಯಕ್ಕೆ ಬಹಳ ಕೊಡುಗೆ ನೀಡಿದ್ದಾರೆ. ಬಸವಣ್ಣ ಕರ್ನಾಟಕಕ್ಕೆ ಪ್ರಮುಖ ಸಂತ ಶರಣೋं में प्रमुख थे. ये वचन साहित्य को बहुत योगदान दिए हैं. या ಅಮೂಲ್ ಯಾ ಅನುಪಮ್. ಸೊ ಇದನ್ನು ನಾವೇನು ಮಾಡ್ಬೋದಿತ್ತು, ಬರಿಬೋದಿತ್ತು. ಒಂದು ಊರಿನಲ್ಲಿ ಒಬ್ಬ ರಾಜನಿದ್ದನು. ಅವನು ತುಂಬಾ ದಯಾಳುವಾಗಿದ್ದನು. ಎಲ್ಲ ಪ್ರಜೆಗಳು ಅವರನ್ನು ತುಂಬಾ ಗೌರವಿಸುತ್ತಿದ್ದರು. ಏಕ್ ಗಾಂವ್ ಮೇ ಏಕ್ ರಾಜಾ ಥಾ, ವಹ ಬಹುತ್ ದಯಾಳು ಥಾ. ಸಭಿ ಪ್ರಜಾಯೇ ಯಾ ಸಭಿ ಪ್ರಜಾ ಉನ್ಹೆ ಬಹುತ್ ಸೆ ಆದರ್ ಕರ್ತೆ ಥೇ. ಸರಳ ರಚನಾओं का अनुवाद करते हैं ಲೋಮಡಿ और ಅಂಗೂರ್. ಇಲ್ಲಿ ಮೇಲೆ ಗದ್ಯ ಭಾಗವನ್ನ ಹಿಂದಿ ಒಂದು ಕಹಾನಿ ಇದೆ, ಅದನ್ನೇ ನಾವು ಕನ್ನಡದಲ್ಲಿ ಅನುವಾದ ಮಾಡಬೇಕು. ಮೊದಲು ಹಿಂದಿ ಓದುವ. ಏಕ್ ದಿನ್ ಏಕ್ ಲೋಮಡಿ ಕೋ ಬಡಿ ಭೂಕ್ ಲಗಿ. वह आहार की खोज में इधर उधर भटकने लगे. अंत में वह एक अंगूर के बगीचे में पहुंची. उसने अंगूर के गुच्छे देखे, पर वे बहुत ऊपर थे. उन्हें तोड़ने के लिए बार बार उछलते उछलते थक गई और अंत में उसने कहने कहा, ये अंगूर खट्टे हैं, अतः मैं उन्हें नहीं चाहती, यह कहकर चली गई. ನರಿ ಮತ್ತು ದ್ರಾಕ್ಷಿ.
ಒಂದು ದಿನ ಒಂದು ನರಿಗೆ ತುಂಬಾ ಹಸಿವಾಗಿತ್ತು. ಅದು ಆಹಾರವನ್ನು ಹುಡುಕಲು ಸುತ್ತಲೂ ತಿರುಗಾಡಲು ಆರಂಭಿಸಿತು. ಕೊನೆಯಲ್ಲಿ ಒಂದು ದ್ರಾಕ್ಷಿ ತೋಟವನ್ನು ತಲುಪಿತು. ಅದು ದ್ರಾಕ್ಷಿಯ ಗೊಚ್ಚಲು ನೋಡಿತು. ಆದರೆ ಅವು ತುಂಬಾ ಮೇಲಿದ್ದವು. ಅವುಗಳನ್ನು ಕಿತ್ತಲು ಪದೇ ಪದೇ ಜಿಗಿತು ದಣಿಯಿತು. ಮತ್ತೆ ಕೊನೆಯಲ್ಲಿ ಅದು ಹೇಳಿತು, ಈ ದ್ರಾಕ್ಷಿಗಳು ಹುಳಿಯಾಗಿವೆ, ಇವು ನನಗೆ ಬೇಕಾಗಿಲ್ಲ ಎಂದು ಹೇಳಿ ಹೊರಟು ಹೋಯಿತು. ಇಷ್ಟಿತ್ತು ನೋಡಿ ಏಳನೇ ತರಗತಿಯ ನಿಮ್ಮ ಕಲಿಕಾ ಫಲ ಎಂಟರಲ್ಲಿರ್ತಕ್ಕಂಥ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಗಳನ್ನು. ದಯಮಾಡಿ ನಮ್ಮ ಬೇರೆ ವಿಷಯದ ವಿಡಿಯೋಗಳನ್ನು ನೋಡಿ ನಮಗೆ ಲೈಕ್, ಶೇರ್, ಸಪೋರ್ಟ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ.